ಹಲೋ ಎವ್ರಿವನ್, ನಮಸ್ತೆ. Welcome to Siri Enterprise. Siri Enterprise ಬಂದು ಒಂದು ಆನ್ಲೈನ್ ಸರ್ವಿಸ್ ಬ್ರಾಂಚ್ ಆಗಿರುತ್ತೆ. ಇಲ್ಲಿ ನಾವು ಡಾಟಾ ಎಂಟ್ರಿ ಮತ್ತು ಫಾರ್ಮ್ ಫಿಲ್ಲಿಂಗ್ ಜಾಬ್ ಅಂತ ಏನು ಹೇಳ್ತೀವಿ ಅದನ್ನು ಪ್ರೊವೈಡ್ ಮಾಡ್ತಾ ಇದ್ದೀವಿ. ಈ ಒಂದು ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿದ್ದೀರಾ ಅಂದರೆ ನೀವು ಇದ್ರ ಬಗ್ಗೆ ಮಾಹಿತಿನ ತಿಳ್ಕೊಬೋದು. ಸೊ ಫ್ರೆಂಡ್ಸ್, ಈ ಒಂದು ವರ್ಕ್ನ ಮಾಡಬೇಕಂದ್ರೆ ನಿಮಗೆ ಒಂದು ನಾವು ಸಾಫ್ಟ್ವೇರ್ ಅನ್ನೋದನ್ನ ಕೂಡ ಇನ್ಸ್ಟಾಲೇಷನ್ ಮಾಡಿ ಕೊಟ್ಟಿರ್ತೀವಿ. ಅದ್ರ ಮುಖಾಂತರನೇ ನೀವು ಎಲ್ಲ ವರ್ಕ್ನ ಮಾಡಬೇಕಾಗುತ್ತೆ. ಸೊ ಫ್ರೆಂಡ್ಸ್, ಈ ಒಂದು ವರ್ಕ್ನ ಮಾಡಬೇಕಂದ್ರೆ ನಿಮ್ಮ ಹತ್ರ ಮೊಬೈಲ್ ಅಥವಾ ಲ್ಯಾಪ್ಟಾಪ್ ಜೊತೆಗೆ ಇಂಟರ್ನೆಟ್ ಸಹ ಇರಲೇಬೇಕು. ಈ ಒಂದು ವರ್ಕ್ ಬಂದು ಪ್ರಾಜೆಕ್ಟ್ ವೈಸು ನಿಮಗೆ ಸ್ಯಾಲ್ರಿ ಇರುತ್ತೆ. ಪರ್ ಪ್ರಾಜೆಕ್ಟ್ ಬಂದು ಫಿಫ್ಟೀನ್ ತೌಸಂಡ್ ರುಪೀಸ್ ಸ್ಯಾಲ್ರಿ ಇರುತ್ತೆ. ಈ ವರ್ಕ್ನ ಮಾಡಲಿಕ್ಕೆ ನಿಮಗೆ ಕಂಪ್ಲೀಟ್ಲಿ ಫ್ರೀ ಟೈಮಲ್ಲಿ ಮಾಡುವಂಥದ್ದು, ಮನೇಲೇ ಕೂತ್ಕೊಂಡು. ಒಂದು ಶಿಫ್ಟಲ್ಲಿ ನಾಲ್ಕು ಅವರ್, ಒಂದು ಶಿಫ್ಟಲ್ಲಿ ನಾಲ್ಕು ಅವರ್, ಟೋಟಲು ನಿಮಗೆ ದಿನಕ್ಕೆ ಎಂಟು ಅವರ್ ಕಾಲಾವಕಾಶದಲ್ಲಿ ಈ ವರ್ಕ್ನ ಮಾಡ್ಕೋಬೋದು ಫ್ರೆಂಡ್ಸ್. ಅದೇ ರೀತಿ ನಿಮಗೆ ಇಲ್ಲಿ ಪ್ರಾಜೆಕ್ಟ್ ವೈಸು ಸ್ಯಾಲ್ರಿ ಸಿಗುತ್ತೆ. ಯಾವ ರೀತಿ ಪ್ರಾಜೆಕ್ಟ್ ಅನ್ನೋದನ್ನ ಕೊಡ್ತೀವಿ ಅಂದರೆ, ಒಂದು ಪ್ರಾಜೆಕ್ಟಲ್ಲಿ ನಿಮಗೆ ಎರಡೂವರೆ ಸಾವಿರ ಅಪ್ಲಿಕೇಶನ್ಸ್ ಇರುತ್ತೆ. ಆ ಎರಡೂವರೆ ಸಾವಿರ ಅಪ್ಲಿಕೇಶನ್ಸ್ನ ಕಂಪ್ಲೀಟ್ ಮಾಡಿದ್ರೆ ನಿಮಗೆ ಹದಿನೈದು ಸಾವಿರ ಸ್ಯಾಲ್ರಿ ಇರುತ್ತೆ. ಈ ಒಂದು ಅಪ್ಲಿಕೇಶನ್ಸ್ನ ಕಂಪ್ಲೀಟ್ ಮಾಡಲಿಕ್ಕೆ ನಿಮಗೆ ಹದಿನೈದರಿಂದ ನಲವತ್ತು ದಿವಸ ಕಾಲಾವಕಾಶ ಇರುತ್ತೆ. ಅಷ್ಟರಲ್ಲಿ ನೀವೇನಾದರೂ ಕಂಪ್ಲೀಟ್ ಮಾಡಲಿಲ್ಲ ಅಂದರೆ ನಿಮಗೆ ಯಾವುದೇ ರೀತಿ ಸ್ಯಾಲ್ರಿ ಕೂಡ ಬರೋದಿಲ್ಲ. ಹಾಗೆ ನೀವೇನಾದರೂ ಕಂಪ್ಲೀಟ್ ಮಾಡಿ ಮಿಸ್ಟೇಕ್ಸ್ ಇತ್ತು ಅಂದರೆ ನಿಮಗೆ ಡಿಡಕ್ಷನ್ ಆಗಿ ಈಚ್ ಕರೆಕ್ಟ್ ಫಾರ್ಮ್ಗೆ ಪೇಮೆಂಟ್ ಅನ್ನೋದನ್ನ ಮಾಡಿಕೊಡ್ಲಾಗುತ್ತೆ. ಎಕ್ಸಾಂಪಲ್, ನಿಮಗೆ ಯಾವ ರೀತಿ ಡಿಡಕ್ಷನ್ ಆಗುತ್ತೆ ಅಂದರೆ, ಒಂದರಿಂದ ಹತ್ತರ ಒಳಗಡೆ ಮಿಸ್ಟೇಕ್ಸ್ ಮಾಡಿದ್ದೀರಾ ಅಂದರೆ ಆರು ರೂಪಾಯಿ ಥರ ಪೇಮೆಂಟ್ ಬರುತ್ತೆ. ಅದೇ ರೀತಿ ಹನ್ನೊಂದರಿಂದ ಇಪ್ಪತ್ತರ ಒಳಗಡೆ ಮಿಸ್ಟೇಕ್ಸ್ ಮಾಡಿದ್ದೀರಾ ಅಂದರೆ ಐದು ರೂಪಾಯಿ ಥರ ಪೇಮೆಂಟ್ ಸಿಗುತ್ತೆ. ಹಾಗೆ ನೀವೇನಾದರೂ ಅರವತ್ತಕ್ಕೂ ಹೆಚ್ಚು ಮಿಸ್ಟೇಕ್ಸ್ ಮಾಡಿದರೆ ಜೀರೋ ಪಾಯಿಂಟ್ ಫಿಫ್ಟಿ ಪೈಸಾ ಥರ ಪೇಮೆಂಟ್ ಮಾಡಿಕೊಡ್ಲಾಗುತ್ತೆ. ಆ್ಯಂಡ್ ಹಂಡ್ರೆಡ್ಗಿಂತ ಜಾಸ್ತಿ ಮಿಸ್ಟೇಕ್ಸ್ ಇತ್ತು ಅಂದರೆ zero point fifty paisa zero point twenty five paisa ಥರ ನಿಮಗೆ ಪೇಮೆಂಟ್ ಅನ್ನೋದನ್ನ ಮಾಡಿಕೊಡ್ಲಾಗುತ್ತೆ. ಸೊ ಫ್ರೆಂಡ್ಸ್, ಇಲ್ಲಿ ನೀವು ಮಾಡ್ತಿರುವಂಥ ವರ್ಕು ಕರೆಕ್ಟ್ ಆದ ರಾಂಗ್ ಇದೆಯಾ ಅಂತೇಳಿ ಚೆಕ್ ಮಾಡ್ಕೊಳ್ಳೋದಕ್ಕೆ ನಮ್ಮ ಒಂದು ವೆಬ್ಸೈಟಲ್ಲಿ ನಿಮಗೆ ಸ್ಕ್ರೀನ್ಶಾಟ್ ತಗೊಳ್ಳುವಂಥ ಆಪ್ಷನ್ಸ್ ಕೂಡ ಇರುತ್ತೆ. ಅದನ್ನು ನೀವು ತೆಗೆದಿಟ್ಕೊಂಡು ಚೆಕ್ ಕೂಡ ಮಾಡ್ಕೋಬೋದು, ನೀವು ಮಾಡ್ತಿರುವಂಥ ವರ್ಕ್ ಕರೆಕ್ಟ್ ಇದೆಯಾ ರಾಂಗ್ ಇದೆಯಾ ಅಂತ ಹೇಳಿ. ಅದೇ ರೀತಿ ನಿಮಗೆ ಒನ್ಸ್ ಫೈವ್ ಹಂಡ್ರೆಡ್ಗೆ ರಿಪೋರ್ಟ್ ಅನ್ನೋದನ್ನ ಕೂಡ ಕೊಡಲಾಗುತ್ತೆ. ಆ ರಿಪೋರ್ಟಲ್ಲಿ ನೀವು ಎಷ್ಟು ಕರೆಕ್ಟು ಎಷ್ಟು ರಾಂಗ್ ಇದೆ ಅಂತೇಳಿ ಚೆಕ್ ಮಾಡ್ಕೋಬೋದು. ಇನ್ ಕೇಸ್ ಏನಾದರೂ ತುಂಬ ರಾಂಗ್ ಇತ್ತು ಅಂದರೆ ನೀವು ಆ ಪ್ರಾಜೆಕ್ಟ್ನ ಅಲ್ಲಿಗೆ ಕ್ಲೋಸ್ ಮಾಡಿ ಹೊಸ ಪ್ರಾಜೆಕ್ಟ್ ಅನ್ನೋದನ್ನ ಕೂಡ ತೊಗೋಬೋದು. ಅದೇ ರೀತಿ ನಿಮಗೆ ಒನ್ಸ್ ಫೈವ್ ಹಂಡ್ರೆಡ್ಗೆ ರಿಪೋರ್ಟ್ ಬಂತು ಅಂದರೆ ಎರಡೂವರೆ ಸಾವಿರ ಅಪ್ಲಿಕೇಶನ್ಸ್ ಕಂಪ್ಲೀಟ್ ಆದ ನಂತರ ನಿಮಗೆ ರಿಪೋರ್ಟ್ ಅನ್ನೋದನ್ನ ಪ್ರೊವೈಡ್ ಮಾಡಲಾಗುತ್ತೆ. ಆ ರಿಪೋರ್ಟ್ ಬರಲಿಕ್ಕೆ ನಿಮಗೆ ಫೈವ್ ಡೇಸ್ ಆಗುತ್ತೆ. ಫೈವ್ ಡೇಸ್ ಬಂದ ನಂತರ ನಿಮಗೆ ಎಷ್ಟು ಕರೆಕ್ಟ್ ಇದೆ, ಎಷ್ಟು ರಾಂಗ್ ಇದೆ, ಹಾಗೆ ನಿಮಗೆ ಎಷ್ಟು ಸ್ಯಾಲ್ರಿ ಬರುತ್ತೆ ಅನ್ನೋದು ಕೂಡ ಅಲ್ಲೇ ಶೋ ಆಗುತ್ತೆ. ಅದಾದ ನಂತರ ಸೆವೆನ್ ಡೇಸ್ಗೆ ನಿಮಗೆ ಡೈರೆಕ್ಟ್ ನಿಮ್ಮ ಬ್ಯಾಂಕ್ ಅಕೌಂಟ್ಗೆ ಪೇಮೆಂಟ್ ಅನ್ನೋದನ್ನ ಕೂಡ ಮಾಡಿ ಕೊಡಲಾಗುತ್ತೆ. ಇದಿಷ್ಟು ಬಂದು data entry work from home ಮಾಡುವಂತಹ ವಿಧಾನ ಮಾಹಿತಿ ಅಂತ ಹೇಳ್ಬೋದು. ಹಾಗೆ ಈ ಒಂದು ವರ್ಕ್ನ ಮಾಡಲಿಕ್ಕೆ ಮೊದಲೇ ಹೇಳಿದಾಗೆ ನಾನು ಒಂದು ಸಾಫ್ಟ್ವೇರ್, ಒಂದು ಡಿವೈಸ್ನ ನಿಮ್ಮ ಮೊಬೈಲ್ ಅಥವಾ ಲ್ಯಾಪ್ಟಾಪಿಗೆ ಇನ್ಸ್ಟಾಲೇಷನ್ ಮಾಡಿರ್ತೀವಿ. ಸೊ ಆ ಒಂದು ಸಾಫ್ಟ್ವೇರ್ನ ನೀವು ಬೈ ಮಾಡ್ಕೊಳ್ಳೋದಿರುತ್ತೆ. ಆ ಸಾಫ್ಟ್ವೇರ್ ಕಾಸ್ಟ್ ಬಂದು ಮೂರುವರೆ ಸಾವಿರ ಇರುತ್ತೆ. ಅದು ಒನ್ ಇಯರ್ ವ್ಯಾಲಿಡಿಟಿ ಇರುತ್ತೆ. ಒನ್ ಇಯರಲ್ಲಿ ನಿಮಗೆ ಎಷ್ಟು ಪ್ರಾಜೆಕ್ಟ್ನ ಬೇಕಾದ್ರೂ ತೊಗೊಂಡು ಮಾಡ್ಬೋದು. ಪರ್ ಪ್ರಾಜೆಕ್ಟ್ ನಿಮಗೆ ಫಿಫ್ಟೀನ್ ತೌಸಂಡ್ ರುಪೀಸ್ ಸ್ಯಾಲ್ರಿ ಇರುತ್ತೆ ಈಚ್. ಇಲ್ಲಿ ನಿಮಗೆ ಇನ್ಸ್ಟಾಲೇಷನ್, ರಿಜಿಸ್ಟ್ರೇಷನ್, ಪ್ರಾಸೆಸಿಂಗ್ ಎಲ್ಲವೂ ಫ್ರೀ ಇರುತ್ತೆ. ಎವ್ರಿ ಪ್ರಾಜೆಕ್ಟ್ ಕೂಡ ಫ್ರೀಯಾಗಿ ನೀವು ತೊಗೋಬೋದು. ಅದೇ ರೀತಿ ಪ್ರತಿ ಪ್ರಾಜೆಕ್ಟೂ ಹದಿನೈದು ಸಾವಿರ ರೂಪಾಯಿ ಸ್ಯಾಲ್ರಿ ಇರುತ್ತೆ. ಮೂರುವರೆ ಸಾವಿರ ರೂಪಾಯಿ ಏನು ನೀವು ಪೇ ಮಾಡಿರ್ತೀರ ಅದು ನಾನ್ ರಿಫಂಡಬಲ್ ಆಗಿರುತ್ತೆ. ಈ ಒಂದು ಸಾಫ್ಟ್ವೇರ್ ವ್ಯಾಲಿಡಿಟಿ ನಿಮಗೆ ಒನ್ ಇಯರ್ ಇರುತ್ತೆ. ಆರಾಮಾಗಿ ನೀವು ಎಷ್ಟು ಪ್ರಾಜೆಕ್ಟ್ನ ಬೇಕಾದ್ರೂ ತೊಗೊಂಡು ಒಂದು ಒಳ್ಳೆ ಅರ್ನಿಂಗ್ಸ್ ಅನ್ನೋದನ್ನ ಮಾಡ್ಕೋಬೋದು. ಇದಿಷ್ಟು ಬಂದು ಫ್ರೆಂಡ್ಸ್ ನಮ್ಮಲ್ಲಿ ನಾವು ಪ್ರೊವೈಡ್ ಮಾಡ್ತಿರುವಂತಹ data entry work from home ಮಾಹಿತಿ ಆ್ಯಂಡ್ ಡೀಟೇಲ್ಸ್ ಆಗಿರುತ್ತೆ. ಇದ್ರ ಬಗ್ಗೆ ನೀವು ಇನ್ನೂ ಹೆಚ್ಚಿನ ಮಾಹಿತಿನ ತಿಳ್ಕೋಬೇಕು ಅಂತಂದರೆ ಈ ಒಂದು ವಿಡಿಯೋನ ನಿಮಗೆ ಯಾರು ಶೇರ್ ಮಾಡಿದ್ದಾರೆ ಅವ್ರ ಹತ್ರ ಕೇಳಿ ಕಾಲ್ ಮಾಡಿ ನಿಮ್ಗೆ ಏನೇ ಡೌಟ್ಸ್ ಇತ್ತು ಅಂದ್ರೂ ಕೂಡ ಕ್ಲಾರಿಫೈ ಮಾಡಿಕೊಂಡು ಒಂದು ಒಳ್ಳೆ ಅರ್ನಿಂಗ್ಸ್ ಅನ್ನೋದನ್ನ ಮಾಡ್ಕೋಬೋದು. ಸೊ ಫ್ರೆಂಡ್ಸ್, ಈ ಒಂದು ವರ್ಕ್ನ ಮಾಡಿ ನಮ್ಮಲ್ಲಿ ಸಕ್ಸಸ್ಫುಲ್ ಆಗಿ ಪೇಮೆಂಟ್ನ ತೊಗೋತಿರುವಂಥವ್ರು ಒಂದು ವ್ಯಾಲ್ಯಬಲ್ ಫೀಡ್ಬ್ಯಾಕ್ಗಳನ್ನು ಕೂಡ ಹಾಗೆ ಪೇಮೆಂಟ್ ಪ್ರೂಫ್ಗಳನ್ನ ನಮ್ಮ Siri enterprise Instagram and Komala Rekha YouTube ಚಾನಲಲ್ಲಿ ಅಪ್ಲೋಡ್ ಮಾಡಿದ್ದೀವಿ. ಒಮ್ಮೆ ನಿಮಗೆ ಫ್ರೀ ಇದ್ದರೆ ಹೋಗಿ ವಿಸಿಟ್ ಮಾಡಿ ಹೆಚ್ಚಿನ ಮಾಹಿತಿನ ತಿಳ್ಕೊಂಡು ಹಿಂದೆ ಎನ್ರೋಲ್ ಆಗಿ ಒಂದೊಳ್ಳೆ ಅರ್ನಿಂಗ್ಸ್ನ ಮಾಡಿ ಅಂತ ಹೇಳ್ತಾ ನಮ್ಮ ಒಂದು Siri enterprise work from home job ಮಾಹಿತಿ ತಿಳ್ಕೊಂಡಿದ್ದಕ್ಕೆ ತಮ್ಮೆಲ್ಲರಿಗೂ ಧನ್ಯವಾದ ತಿಳಿಸ್ತಾ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ.